ಯಾವಾಗ ಉಟ್ಕೊಂಡೆ ಅಂದ್ರೆ ಎಂಗೇಜ್ಮೆಂಟ್ ಆಗಿ. ಸೀರೆ ಹಾಕೊಂಡ್ರೆ ಇಷ್ಟ ಇಲ್ಲ ಗೈಸ್. ಫಸ್ಟ್ ನೈಟ್ ಸೀರೆ. ಈ ಬ್ಲೌಸ್ ಹೊಲ್ಸಕ್ಕೇನೆ ನಾನು ಹತ್ತು ಸಾವಿರ ಕೊಟ್ಟೆ ಗೈಸ್. ಇದು ಬಂದು ಕಾಂಚೀಪುರಂ ಸ್ಯಾರಿ. ಇದು ಕಾಸ್ಟ್ ಬಂದು ಫಾರ್ಟಿ ತೌಸಂಡ್. ನನ್ Mysore silk saree. Hi guys, ನಾನು ನಿಮ್ಮ Keerthana. Welcome to my channel or welcome back to my channel. ನೀವು ನೀವು ನೆನ್ಸ್ಕೊಂಡಿರ್ಬೋದು ಏನಕ್ಕೆ ನನ್ನ ಪಕ್ಕ ಇಷ್ಟು ಸೀರೆಗಳಿದೆ ಅಂತ. ಆಕ್ಚುಲಿ ತಮ್ನೇಲಲ್ಲೇ ನೋಡಿರ್ತೀರಾ ಮೈ saree collection ಅಂತ. ಸೊ ನಾನು ಅಷ್ಟು ಸ್ಯಾರಿ ಕ್ರೇಜಿ ಇಲ್ಲ guys. I mean I'm not fan about sarees. ಆದರೆ ಅದು ಮದುವೆ ಮುಂಚೆ, ಮದುವೆ ಆದಮೇಲೆ ನನಗೆ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಟ್ಟಿದೆ. ಲೈಕ್ ಜಾಸ್ತಿ ನಾನು ಇವಾಗ ಯಾವ ಅಂಗಡಿಗೆ ಹೋದ್ರು, ಡ್ರೆಸ್ ಅಂಗಡಿಗೆ, ನಾನು ಜಾ ನಾನು ಫಸ್ಟು ನಾನು ಹೈ ಹೋಗೋದೇ ಸ್ಯಾರಿ ಮೇಲೇ ಇವಾಗೆಲ್ಲ. ಮುಂಚೆ ಜೀನ್ಸು, ಟೀ ಶರ್ಟು, ಬೇರೆ ಫ್ಯಾನ್ಸಿ ಡ್ರೆಸ್ಸಸ್ ಮೇಲೆ ಹೋಗ್ತಾ ಇತ್ತು. ಬಟ್ then ನಾವು ನಮ್ಮ ಸೀರೆ ಮೇಲೆ ಹೋಗ್ತಾ ಇದ್ದೆ. ಆದರೆ ಏನಂದರೆ ನಾನು ಸೀರೆ ಈಸ್ಕೊಂಡು ಈಸ್ಕೊಂಡು ಇಟ್ಕೊಬೇಕಾಗತ್ತೆ, ಹಾಕೊಳಕ್ಕಾಗಲ್ಲ. ಯಾಕಂದರೆ ನಮ್ಮ ಅಮ್ಮ ಕುಟ್ಟಿಗೆ, ನಮ್ಮ ಅತ್ತೆಗೆ ಸೀರೆ ನಾನು ಸೀರೆ ಹಾಕೊಂಡ್ರೆ ಇಷ್ಟ ಇಲ್ಲ ಗೈಸ್. ಅದೇನಂದ್ರೆ ನಾನು ಕೇಳಿದ್ದೀನಿ ಯಾಕೆ ನಾನು ಸೀರೆ ಹಾಕೊಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅವ್ರು ಹೇಳ್ತಾರೆ, ಒಂದೇ ಹೇಳೋದು, ನೀನು ಇನ್ನೂ ಚಿಕ್ಕ ಹುಡುಗಿ, ನಿನಗೆ ಸೀರೆ ಹಾಕೊಬೇಕಂದ್ರೆ ನಿಮ್ಮ ಮಗು ಆದಮೇಲೆ ಇನ್ನೊಂದು ಸ್ವಲ್ಪ ವರ್ಷ ಆದಮೇಲೆ ನೀನು ಸೀರೆ ಹಾಕೋ, ಲೈಕ್ ಒಕೇಶ್ನಲ್ ಟೈಮಲ್ಲಿ, ಮದುವೆ ಟೈಮಲ್ಲೆಲ್ಲ. ಆದರೆ ಇವಾಗ ನೀನು ಆದಷ್ಟು ಜಾಸ್ತಿ ಮಾಡರ್ನ್ ಡ್ರೆಸ್ಸಸ್ಸೇ ಹಾಕೋ. ಅದಾದಮೇಲೆ ನಾವು ಬೆಳೀತಾ ಬೆಳೀತಾ maybe like fancy dress, I mean modern dress ಎಲ್ಲ ಹಾಕೊಳ್ಳೋದು ಕಮ್ಮಿ ಆಗುತ್ತೆ, ಅವಾಗ ನೀನು ಸೀರೆಗಳು ಹಾಕೋಬೋದು ಅಂತ ಅವ್ರು ಹಂಗೆ ಅಡ್ವೈಸ್ ಕೊಡ್ತಾರೆ. I don't know what to say. ಇದು maybe I am blessed to have like this mother in law. ಆದರೆ ಇಲ್ಲಾಂದರೆ ಏನು ಏನು ಹೇಳ್ಬೇಕಂತ ಗೊತ್ತಿಲ್ಲ ಗೈಸ್. ಸೊ ಇವಾಗ ಸಮ್ಟೈಮ್ಸ್ ಮದುವೆಗೆ ಹೋಗ್ಬೇಕಂದ್ರೆ, ಇಲ್ಲಾಂದರೆ ಯಾವ್ದಾದ್ರು ಫೆಸ್ಟಿವಲ್ ಟೈಮಲ್ಲಿ ನಾನು ಜಾಸ್ತಿ ಸೀರೆ ಹಾಕೊಳ್ಳೋಕ್ಕೆ ನೋಡ್ತಾ ಇದ್ದೀನಿ. ಬಿಟ್ಟರೆ ನನ್ನ ಫೋಕಸ್ ಎಲ್ಲ ಮಾಡರ್ನ್ ಡ್ರೆಸ್ ಮೇಲೆ ಕಮ್ಮಿ ಆಗ್ತಾ ಇದೆ ಗೈಸ್. ಸೊ ಬನ್ನಿ ತೋರಿಸ್ತೀನಿ. ಸೊ ಫಸ್ಟ್ ಸೊ ಫಸ್ಟ್ ಸೀರೆ ಬಂದು ನಂದು ಫಸ್ಟ್ ನೈಟ್ ಸೀರೆ. ಇದು ನಾನು ಈಸ್ಕೊಂಡಿಲ್ಲ, ನಮ್ಮ ದೇವೇಟ ಅವರ ಸಿಸ್ಟರ್ ಈಸ್ಕೊಂಡು ಇಟ್ಕೊಂಡಿದ್ದು. ಆ್ಯಕ್ಚುಲಿ ಈ ಟ್ರೆಡಿಷನ್ ಇಲ್ಲಿ ಬಂದು ಹಿಂಗಂದ್ರೆ ಫಸ್ಟ್ ನೈಟಲ್ಲಿ ಕೇರಳ ಸೀರೆನೇ ಹಾಕೋಬೇಕಂತೆ. ಕೇರಳ ಸೀರೆ ಹಾಕೊಂಡು ಮತ್ತೆ ಹಾಲು ಕೊಟ್ಟು ಕಳಿಸ್ತಾರಂತೆ ಮ ರೂಮ್ಗೆ. ಸೊ ಈ ಈ ಸೀರೆಗೆ ನಾನು ಗ್ರೀನ್ ಬ್ಲೌಸ್ ಹಾಕೊಂಡಿದ್ದೆ. ಚೇಚಿ ಬಂದು ಲೈಕ್ ಜಿಗ್ಜಾಕು ಮಾಡಿಲ್ಲ ಗೈಸ್, ನೋಡಿ ಜಿಗ್ಜಾಕು ಫಾಲ್ಸು ಹಾಕಿಲ್ಲ. ಇವರು ಡೈರೆಕ್ಟು ಒಂದಿನ ಹಿಂದೆ, ಮದುವೆ ದಿನ ಹಿಂದೆ ಬಂದು ಈ ಸೀರೆ ಇಸ್ಕೊಂಡು ಇಟ್ಕೊಂಡಿದ್ರು. ಸೊ ನನಗೆ ಆವತ್ತು ಸಾಯಂಕಾಲ ಈ ಸೀರೆ ಕೊಟ್ಟು ನನಗೆ ಉಡ್ಸಿ ರೂಮಿಗೆ ಕರ್ಕೊಂಬಂದ್ರು. ಅದು ಈ ರೂಮ್ಗೆನೆ. ಆ್ಯಕ್ಚುಲಿ ಈ ರೂಮ್ದು ಒಂದು ಕತೆ ಇದೆ, ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಲೈಕ್ ಲಾಂಗ್ ಗೋಲ್ಡನ್ ಬಾರ್ಡರ್ ಐತೆ. So this is just a plain Kerala ಸೀರೆ. ಸೊ ಸೆಕೆಂಡ್ ಒನ್ ಬಂದು ಈ Pink saree. Actually ಇದು ಬೇಬಿ ಪಿಂಕ್. ಏನು ಅನ್ನೋದಂದ್ರೆ ಇದು ನನ್ನ ಸೀರೆಸೆ. ಇವಾಗ ಗಂಡ ಮನೆಗೆ ಹೋಗೋ ಮುಂಚೆ ಸೀರೆಸೆ ಕೊಡ್ತಾರಲ್ಲ ಅಮ್ಮ ಮನೆಯಿಂದ. ಸೊ ಜಾ ಅವಾಗ ನಮ್ಮಮ್ಮ ಈ ಸೀರೆ ಎಲ್ಲ ಈಸ್ಕೊಟ್ಟಿದ್ದು. ಏನಂದ್ರೆ ಈ ಸೀರೆ ನನ್ನ ಮದುವೆ ಆಗಿ ಒಂದು ವರ್ಷ ನಾಲ್ಕು ತಿಂಗಳು ಆಯಿತು. ಆ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ನಾನು ಈ ಒನ್ ಒನ್ ಒಂದ್ಸತಿನೂ ಹಾಕೊಂಡಿಲ್ಲ ಗೈಸ್, ಟ್ರಸ್ಟ್ ಮೀ. ಹಾಕೊಂಡಿದ್ದಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಪೋಸ್ಟ್ ಹಾಕ್ಬಿಡ್ತಾ ಇದ್ದೆ, ಇಲ್ಲಾಂದ್ರೆ ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಯಾರಿನ ನಾನು ತೋರಿಸ್ತಾ ಇದ್ದೆ. ಆದರೆ ನಾನು ಟ್ರಸ್ಟ್ ಮೀ ಒಂದು ವರ್ಷ ಆಯಿತು ಈ ಸೀರೆ ಸ್ಯಾರಿ ನಾನು ಇನ್ನೂ ಹಾಕೊಂಡಿಲ್ಲ. ನೋಡಿ, ಬ್ಲೌಸು ರೆಡಿ ಇದೆ. ನಮ್ಮಮ್ಮ ಅವಾಗ like almost like twenty to twenty five ಸೀರೆ ಈಸ್ಕೊಟ್ರು ಸೀರೆಸೆ ಅಂತ ಅಮ್ಮ ಕಡೆಯಿಂದ. ಆ ಸೀರೆ ಈಸ್ಕೊಟ್ಟು ಇಲ್ದಿರ ಪ್ಲಸ್ ಬ್ಲೌಸನ್ನು ನಂಗೆ ಹೊಲ್ಸ್ಕೊಟ್ಟು ಸೀರೆ ಜಿಗ್ಜಾಕ್ ಎಲ್ಲ ಹಾಕ್ಸಿ ನನಗೆ ಕೊಟ್ಟು ಕಳ್ಸಿದ್ದು ಕೇರಳಗೆ. ಯಾಕಂದ್ರೆ ನಮ್ಮಮ್ಮ ಅಂದ್ರೆ ಇಲ್ಲಿ ಕೇರಳದಲ್ಲಿ ಟೈಲರ್ಸ್ ಹಿಂಗಿರ್ತಾರೆ ಅಂತ ಹೇಳಕ್ಕಾಗಲ್ಲ, ನಮ್ಮ ಬೆಂಗಳೂರು ಪ್ರೊಫೆಷ್ನಲ್ ಟೈಲರ್ಸ್ ಎಲ್ಲ ಇಲ್ಲಿ ಸಿಕ್ ಇಲ್ಲಿ ಇರಲ್ಲ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ನನಗೆ ಬ್ಲೌಸ್ ಎಲ್ಲ ಅಲ್ಲೇ ಹೊಲ್ಸಿ ಜಿಗ್ಜಾಕ್ ಫಾಲ್ಸ್ ಎಲ್ಲ ಹಾಕ್ಸಿ ಸ್ಯಾರಿಗೆ ನಂಗೆ ಕೊಟ್ಟು ಕಳ್ಸಿದ್ದು. ಬ್ಲೌಸ್ ನೋಡಿ ಹಿಂಗೈತೆ. ನಾನು ಆಲ್ಮೋಸ್ಟ್ ಏನ್ ಮಾಡ್ತೀನಿ ಅಂದ್ರೆ, ಇಲ್ಲ ಸ್ಯಾರಿ ಸ್ಯಾರಿ ನಾರ್ಮಲ್ ಇದ್ರು ನಾನು ಬ್ಲೌಸ್ ಹೈಲೈಟ್ ಆಗಿ ಹೊಲ್ಸ್ತೀನಿ. ಈ ತರ ಬಾರ್ಡರ್ ಐತೆ, stone border stone sorry stone border ಇದೆ ಹಿಂಗೆ. So it's a nice saree, ನಾನು ಇನ್ನೂ ಹಾಕೊಂಡಿಲ್ಲ. So this is one. Second one ಬಂದು ನನ್ನ ವೆಡ್ಡಿಂಗ್ ಸ್ಯಾರಿ ಗೈಸ್. ಈ ವೆಡ್ಡಿಂಗ್ ಸ್ಯಾರಿ ಹಸ್ಬೆಂಡ್ ಕಡೆಯವರು ಈಸ್ಕೊಡೋದು. ಅದು ಬೇರೆ. ಆ್ಯಕ್ಚುಲಿ ವೆಡ್ಡಿಂಗ್ ಸ್ಯಾರಿಗೆ ಎಲ್ಲರೂ ಒಟ್ಟಿಗೆ ಹೆಣ್ ಕಡೆನೂ ಗಂಡ ಕಡೆನೂ ಇಬ್ಬರು ಒಟ್ಟಿಗೆ ಹೋಗಿ ಸೀರೆ ಇಸ್ಕೊಳ್ಳೋದು. ಆದರೆ ನನ್ನ ಕಡೆ ಹಂಗಾಗಿಲ್ಲ. ಯಾಕಂದರೆ ನಾನಿರೋದು ಬೆಂಗಳೂರಲ್ಲಿ, ಇವ್ರಿರೋದು ಕೇರಳದಲ್ಲಿ. ಸೊ ಒಂದು ಸೀರೆಗೆ ನಾವೇನಕ್ಕೆ ಲೈಕ್ ಕೇರಳಗೆ ಹೋಗ್ಬೇಕು ಅಂತ, ಯಾಕಂದರೆ ಇವರು ಕೇರಳದಲ್ಲಿ ಕಣ್ಣೂರಲ್ಲಿ ಇಸ್ಕೊಂಡಿದ್ದು ಈ ಸೀರೆನ. ಸೊ ತುಂಬ ಲಾಂಗ್ ಜರ್ನಿ ಆಗುತ್ತೆ ಅಂತ ವಿಡಿಯೋ ಕಾಲ್ ಮಾಡ್ತೀನಿ, ವಿಡಿಯೋ ಕಾಲಲ್ಲಿ ತೋರಿಸ್ತೀನಿ ಅಂತ ಗಂಡ ಕಡೆ ಗಂಡ ಕಡೆಯವರು ಹೇಳಿದ್ರು. ಅದಕ್ಕೆ ನಾನು ವಿಡಿಯೋ ಕಾಲಲ್ಲೇ ಡಿಸೈಡ್ ಮಾಡಿಬಿಡೋಣ ನನ್ನ ಸೀರೆ ಮದುವೆ ಸೀರೆ ಅಂತ ಸೆಲೆಕ್ಟ್ ಆಗ್ಬಿಟ್ಟೆ. ಸೊ ನನ್ನ ಸೀರೆ ಕಲರ್ ಹಿಂಗಿರ್ಬೇಕು ಅಂತ ನಾನು ಎನ್ಸ್ಕೊಂಡೆ ಅಂದರೆ, ಆ ಸೀರೆ ರೆಡ್ ಕಲರು ಇರಬಾರ್ದು, ಪಿಂಕ್ ಕಲರು ಇರಬಾರ್ದು. It should be combination of ಅಲ್ಲಿ ರೆಡ್ ಶೇಡಲ್ಲೇ ಲೈಕ್ ಲೈಟರ್ ರೆಡ್ ಇರಬೇಕು ಅಂತ. ಲೈಕ್ ಬೊಟ್ಟು ಇರುತ್ತಲ್ಲ, ಲೈಕ್ ಶೃಂಗಾರ್ ಕಲರ್ ಅಂತಾರೆ, ಲೈಕ್ ಒಂದು ಶೃಂಗಾರ್ ಬೊಟ್ಟು ಬರುತ್ತೆ. ಸೊ ಆ ಕಲರಲ್ಲಿ ಇರಬೇಕು ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು. ಸೊ ಈ ನಂಬ್ತಿರೋ ಬಿಡ್ತಿರೋ, ಆ ಅಂಗಡಿದಲ್ಲಿ ಇವ್ರು ಹೋಗಿದ್ದು ಕಲ್ಯಾಣ್ ಸಿಲ್ಕ್ಸಿಗೆ. ಕಲ್ಯಾಣ್ ಸಿಲ್ಕ್ಸಲ್ಲಿ ಈ ಈ ಒಂದೇ ಕಲರ್ ಇದ್ದಿದ್ದು ಆ ಸ್ಯಾರಿ, ಅದು ಒಂದೇ ಪೀಸ್ ಇದ್ದಿದ್ದು. ಸೊ ಥಕ್ ಅಂತ ನನಗೆ ಇಷ್ಟೊಂದು ಸೀರೆ ಎಲ್ಲ ಎತ್ತಿ ತೋರಿಸಿದ್ರು ವಿಡಿಯೋ ಕಾಲಲ್ಲಿ. ಆದರೆ ನಂಗೆ ಯಾವುದು ಇಷ್ಟ ಆಗಿಲ್ಲ. ಒಂದ್ಸತಿ ತೋರಿಸಿದ್ರು, ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಗ್ಬಿಡ್ತು. ನಾನು ಪಟ್ಟಂತ ಇದ್ದೆ ಓಕೆ ಅಂದೆ. ಸೊ it's ಇಲ್ಲಿ it's a pure Kanchipuram saree. ಇದು ಕಾಸ್ಟ್ ಬಂದು ಫಾರ್ಟಿ ತೌಸಂಡ್. ಒಂದು ವೆಡ್ಡಿಂಗ್ ಸ್ಯಾರಿಗೆ ಫಾರ್ಟಿ ತೌಸಂಡ್ ನನಗೆ ಅದು ಜಾಸ್ತಿನೇ. ಯಾಕಂದರೆ ಯೂಶಲಿ ಆ ಫಾರ್ಟಿ ತೌಸಂಡ್ ನಾವೇನು ಮಾಡ್ಬೋದಾಯಿತು, ಬೇರೆದಲ್ಲಿ ಇನ್ವೆಸ್ಟ್ ಮಾಡ್ಬೋದಾಯಿತು. ಆದರೆ ಒಂದು ಸೀರೆಗೆ ಅದು ಒಂದೇ ಟೈಮ್ ನಾನು ಉಟ್ಕೊಳ್ಳೋದು. ಅದಾದಮೇಲೆ ಇದು ಯಾವಾಗ ಉಟ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ, ಮದುವೆ ಸೀರೆ ಅಲ್ವಾ. ಸೊ ನಾನು ಈ ಸ್ಯಾರಿಗೆ ಏನು ಮಾಡಿದೆ ಅಂದರೆ, ಸೊ ಈ ಸೀರೆಗೆ ಇಲ್ಲಿ ಕಾಣ್ತಿದ್ಯಾ, ಈ ಸೈಡಲ್ಲಿ ನಾನು ಈ ಥರ ಚುಕ್ಕು ಮತ್ತು ಈ ಥರ ನಾನು ಡಿಸೈನ್ ಮಾಡಿಸ್ದೆ ಗೈಸ್. ಆ್ಯಕ್ಚುಲಿ ಈ ಸೀರೆ ಬಂದು ಫುಲ್ ಪ್ಲೇನು, ಬ್ಲೌಸನ್ನು ಫುಲ್ ರೆಡ್ಡು ಮತ್ತು ಸೀರೆನೂ ಫುಲ್ ರೆಡ್ಡು. ನಾನು ಫುಲ್ ರೆ I mean sorry red ಅಲ್ಲ, ಶೃಂಗಾರ್ ಕಲರು. ನಾನು ಏನು ಮಾಡೋಣ ಈ ಸ್ಯಾರಿನ ಅಂತ ಇಟ್ಕೊಂಡು, ಅವಾಗ ಇವರು ಕೇರಳದಲ್ಲಿದ್ರಲ್ಲ, ಸೊ ನಾನು ದೇವೇಟಾಗಂತೆ ನನ್ನ ಬ್ಲೌಸೆಲ್ಲ ನಾನು ಕೇರಳದಲ್ಲಿ ಹೊಲ್ಸಲ್ಲ, ನೀವು ಸೀರೆ ಮತ್ತು ಈ ಬ್ಲೌಸನ್ನು ತಗೊಂಡು ಬನ್ನಿ, ನಾನು ಬೆಂಗಳೂರಲ್ಲಿ ಹೊಲ್ಸ್ಬಿಟ್ಟು ಮತ್ತು ಅದಾದಮೇಲೆ ನಿಮಗೆ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದೆ. ದೇವೇಟ ಮದುವೆ ಸೀರೆ ತಗೊಂಡು ಒಂದು ವೀಕಿಗೆ ಬೆಂಗಳೂರಿಗೆ ಬಂದು ನಂಗೆ ಈ ಸೀರೆ ಕೊಟ್ಟರು. ಆಮೇಲೆ ಬ್ಲೌಸ್ ಬ್ಲೌಸ್ ಬಂದು ಗೈಸ್ ನನಗೆ ನಾನು ಯಾರ ಹತ್ರನೂ ಲೈಕ್ ಸಜೆಷನ್ ಕೇಳಿಲ್ಲ, ನನ್ನ ಬ್ಲೌಸ್ ಹಿಂಗಿರ್ಬೇಕು ಹಿಂಗೆ ಹೊಲಿಸ್ಬೇಕು ಅಂತ. ನನಗೇನೆ ನನ್ನ ನನ್ನ ಸ್ವಂತ ಐಡಿಯಾದಲ್ಲಿ, ನನ್ನ ಸ್ವಂತ ಇಮ್ಯಾಜಿನೇಷನಲ್ಲಿ ನಾನು ಈ ಬ್ಲೌಸ್ನ ಹೊಲಿಸಿದ್ದು. ಇನ್ನೊಂದು ಏನ ಹೇಳ್ಬೇಕಂದ್ರೆ, ನಾನು ಗ್ರೀನ್ ಕಾಂಟ್ರಾಸ್ಟ್ ಕೊಡೋಣ ಅಂತ, ಯಾಕಂದರೆ ಫುಲ್ ಪ್ಲೇನ್ ಶೃಂಗಾರ್ ಕಲರ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ನೆನ್ಸ್ಕೊಂಡು ನಾನೇ ಗ್ರೀನ್ ಕಾಂಟ್ರಾಸ್ಟ್ ನನ್ನ ಬ್ರೈನೆಲ್ಲ ಯೂಸ್ ಮಾಡಿ, ಯಾಕಂದರೆ ಮದುವೆ ಆಗೋದು ಒನ್ ಟೈಮ್. ಸೊ ಈ ಬ್ಲೌಸ್ ಹೊಲ್ಸಕ್ಕೇನೆ ನಾನು ಹತ್ತು ಸಾವಿರ ಕೊಟ್ಟೆ guys. Trust me, it's ten thousand rupees. ಇದು ಆ್ಯಕ್ಚುಲಿ ಏನಕ್ಕೆ ಟೆನ್ ಟೆನ್ ತೌಸಂಡ್ ಅಂದರೆ ಇದು ಫುಲ್ಲು ಹ್ಯಾಂಡ್ ವರ್ಕೆ. ಸೊ ನಾನು ಬ್ಲೌಸ್ ತೋರಿಸ್ತೀನಿ ನಿಮಗೆ. ನೀವು ಯಾರು ಲೈಕ್ ಮದುವೆ ಆಗ್ತಾ ಇದ್ದೀರಾ ಅಂದರೆ ಈ ಬ್ಲೌಸ್ ನೀವು ಒಂದು ಎಕ್ಸಾಂಪಲ್ ಆಗಿ ತೊಗೊಬೋದು. ಸೊ ಹಿಂಗೆ ಬರುತ್ತೆ. Baby just check it's visible. Detailing ನೋಡಿ ಹಿಂಗೆ ಕೊಟ್ಟಿದ್ದೀನಿ.
ಅಪ್ ಅಪ್ ಹ್ಞೂ.
ಸೊ ಡೀಟೇಲಿಂಗ್ ಕೊಡಿ ನೋಡಿ ಹಿಂಗೆ ಕೊಟ್ಟಿದ್ದೀನಿ. ಇಲ್ಲೆಲ್ಲ ಡಿಸೈನ್ ಇದೆ, ಆ ಬ್ಲೌಸ್ ಬಾರ್ಡರ್ ಡಿಸೈನ್. ಸೊ ಅದಕ್ಕೇ ಲೈಕ್ ಬಾರ್ಡರೆಲ್ಲ ಹಾಕಿ ಮತ್ತು ಡೌನ್ ಈ ಥರ ಮಣಿಗಳು ಕೊಟ್ಟೆ. ಅದಾದಮೇಲೆ ಬ್ಯಾಕಲ್ಲೂ ಸೇಮ್ ಈ ಥರ ಬ್ಯಾಕಲ್ಲೂ ಹಿಂಗೆ ಕೊಟ್ಟಿದ್ದೀನಿ. ಮತ್ತು ಹಿಂದೆ ನೋಡಿ ಈ ಥರ ಹಿಂದೆ ಬಂದು ನಾನು ಈ ಥರ ಡಿಸೈನ್ ಕೊಟ್ಟು ಅಲ್ಲೂ ಈ ಥರ ಲೈಕ್ ಡಿಸೈನ್ ಹೇಳ್ದೆ ಅವ್ರಿಗೆ ಮಾಡಿ ಅಂತ.
ನೆಕ್ಸ್ಟ್ ಸೀರೆ ಬಂದು ಇದು ಓಣಂಗೆ ಹೋಗಿದೆ. ಓಣಂಗೆ ನಾನು ದಾವಿನಿ ತಗೊಳಕ್ಕೆ ಕಲ್ಯಾಣ್ ಸಿಲ್ಕ್ಸ್ಗೆ ಹೋಗಿದೆ. ಅವಾಗ ಈ ಸೀರೆ ನೋಡೋಕ್ಕೆ ಮೇ ಬಿ ಸಿಂಪಲ್ ಆಗಿ ಈ ಅಜ್ಜಿ ಉಡೋರು ಅಜ್ಜಿ ಹಾಕೊಂತಾರಲ್ಲ ಆ ಥರ ಸೀರೆ ಕಾಣ್ಬೋದು. ಆದರೆ ನಿಜವಾಗ್ಲೂ ಇದು ಸ್ಟೈಲ್ ನಾನು ಒಂಥರ ನೆನ್ಸ್ಕೊಂಡಿದ್ದೀನಿ. ಆ ಥರ ಸ್ಟೈಲ್ ಮಾಡಿದ್ರೆ ಸೀರಿಯಸ್ಲಿ ಸೂಪರಾಗಿರುತ್ತೆ. ಇದಕ್ಕೆ ನಾನು ಆಲ್ರೆಡಿ ನೆಕ್ಲೆಸ್ ಎಲ್ಲ ಇಸ್ಕೊಂಡ್ಬಿಟ್ಟಿದ್ದೀನಿ, ಕಾಂಟ್ರಾಸ್ಟ್ ಏನೇನು ಹಾಕ್ಕೊಬೇಕು. ಇದು ಒಂದು ನಾನು ದೀಪಾವಳಿಗೆ ಹಾಕೊಳ್ಳೋಣ ಅಂತ ಇದ್ದೀನಿ. ದೀಪಾವಳಿಗೆ ನಾನು ಬೆಂಗಳೂರಲ್ಲಿ ಇರ್ತೀನಿ, ಸೊ ಅವಾಗ ದೇವಸ್ಥಾನಕ್ಕೆ ಈ ಸೀರೆ ಹಾಕೊಳ್ಳೋಣ ಅಂತ ಇದ್ದೀನಿ. ಸೀರಿಯಸ್ಲಿ ನನಗೆ ಪಲ್ಲು ಅಂತೂ ತುಂಬ ಇಷ್ಟ ಆಯಿತು. ಲೈಕ್ ಸುಮ್ಮನೆ ಹೋದೆ ಕಲ್ಯಾಣ್ ಸಿಲ್ಕ್ಸಿಗೆ ದಾವಿನಿ ನೋಡೋಕ್ಕೆ. ಅವಾಗ ನಾನು ಹಿಂಗೆ ಹಿಂಗೆ ಕಣ್ಣಲ್ಲಿ ಆಡಿಸ್ತಾ ಇರುವಾಗ ಈ ಸೀರೆ ನನ್ನ ಕಣ್ಣಿಗೆ ಸಿಕ್ತು. It's very nice. ನನಗೆ ಇದಂತೂ ತುಂಬ ರಾಯಲ್ ಆಗಿ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನನಗೆ ಬಾಟಲ್ ಗ್ರೀನು ಮತ್ತು ಈ ಸ್ಯಾರಿಗೆ ಆನೆ ಡಿಸೈನ್ ಎಲ್ಲ ಇದ್ದರೆ ನಂಗೆ ತುಂಬ ಇಷ್ಟ ಗೈಸ್. ಸೊ ಅದಕ್ಕೆ ಈ ಸೀರೆ ನಂಗೆ ತುಂಬ ಇಷ್ಟ ಆಯಿತು, ಇಸ್ಕೊಂಡೆ. ಹಾಂ, ಇದು ಬಂದು ಸೆಮಿ ಸಿಲ್ಕ್ ಸ್ಯಾರಿ ಅಂತೆ guys, semi silk saree. So next ಬಂದು ನನ್ನ ಮೈಸೂರು ಸಿಲ್ಕ್ ಸ್ಯಾರಿ. ನನ್ನ ಇದು ಬಂದು ನನಗೆ ಗಿಫ್ಟಾಗಿ ಬಂದಿ ಗಿಫ್ಟಾಗಿ ಸಿಕ್ಕಿರೋದು. So it's pure Mysore silk saree. ನಾನು ಇದು ಇನ್ನೂ ಉಟ್ಟಿಲ್ಲ ಗೈಸ್, ಉಡ್ಬೇಕಂತ ಇದ್ದೀನಿ, ನೋಡೋಣ ಯಾವಾಗ ಅಂತ. ಇದು ನನಗೆ ಗಿಫ್ಟಾಗಿ ಸಿಕ್ಕಿರೋದು. ಮತ್ತು ಇದಕ್ಕೆ ಬ್ಲೌಸು ಇನ್ನೂ ಹೊಲ್ಸಿಲ್ಲ. ನಾನು ಬೆಂಗಳೂರಿಗೆ ಹೋಗಾಗ ಇದೆರಡು ಸೀರೆನೂ ತೊಗೊಂಡೋಗಿ ಅಲ್ಲಿ ಚೆನ್ನಾಗಿ ಬ್ಲೌಸ್ ಹೊಲ್ಸೋಣ ಅಂತ ಇದ್ದೀನಿ. ನೋಡಿ, ನಾನಿಲ್ಲಿ ಜಿಗ್ಜ್ಯಾಕ್ ಕೊಟ್ಟೆ, ಫಾಲ್ಸು ಮತ್ತು ಜಿಗ್ಜ್ಯಾಕಿಗೆ. ಜಿಗ್ಜ್ಯಾಕಿಗೆ ಪಿಂಕ್ ಕಲರ್ ಥ್ರೆಡ್ ಯೂಸ್ ಮಾಡಿದ್ದಾರೆ. ಅದ್ಯಾ ಅದ್ಯಾ ಮುಟ್ಟಾಳ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಬಂದು ನನ್ನ ರೆಡ್ ಸ್ಯಾರಿ. ಇದು ಬಂದು ಕಾಂಚೀಪುರಂ ಸ್ಯಾರಿ ಗೈಸ್. ನೋಡಿ, ನಾ ಆನೆ ಬಾರ್ಡರ್ ಐತೆ ಇಲ್ಲಿ ನೋಡಿ, ಆನೆ ಬಾರ್ಡರ್ ಐತೆ. ಸೊ it's ಇದು ಬಂದು ಪ್ರೈಸ್ ಬಂದು almost like twenty four thousand to twenty five ರೇಂಜಲ್ಲಿ ಬೀಳತ್ತೆ ಈ ಸೀರೆ ಬಂದು. ಈ ಸ್ಯಾರಿ ನಾನು ಇನ್ನೂ ಉಟ್ಟಿಲ್ಲ, ಇದು ನನಗೆ ಮದುವೆಗೆ ಮುಂಚೆ ಕೊಟ್ಟಿದ್ದು. ಇದನ್ನು ನಂಗೆ ಗಿಫ್ಟಾಗೇ ಬಂದಿದ್ದು. ಆದರೆ ಉಡೋಕ್ಕಿನ್ನೂ ಟೈಮ್ ಬಂದಿಲ್ಲ ಗೈಸ್. ಬ್ಲೌಸನ್ನು ನೋಡಿ ನಮ್ಮಮ್ಮ ಇಲ್ಲ ಹೊಲಿಸಿ ಕೊಟ್ಟಿದ್ದಾರೆ. ಮತ್ತೆ ನೆಕ್ಸ್ಟ್ ಬಂದು this also it's a silk saree, ಸೀರೆ ಸೀರ್ವಸೆ ಆಗಿ ಕೊಟ್ಟಿದ್ದು. ನೋಡಿ, ಬ್ಲೌಸಿಗೆ ನಾನು ಇಷ್ಟು ಲೈಕ್ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ ಈ ಥರ, ಬ್ಯಾಕಲ್ಲಿ ಈ ಥರ.
ಫ್ರಂಟ್. ಈ ಈ ಸೀರೆ ಗೈಸ್, ಈ ಸೀರೆ ಬಂದು ತುಂಬ ಸತಿ ಹಾಕೊಂಡ್ಬಿಟ್ಟಿದ್ದೀನಿ. ಇದಕ್ಕೊಂದು ಸ್ಟೋರಿ ಐತೆ. ನಮ್ಮಮ್ಮವರ ಅಣ್ಣ ನಮ್ಮಮ್ಮ ಅವರ ಅಣ್ಣ ಕೊಟ್ಟಿದ್ದು ಇದು. ಅವ್ರ ಮನೆ ಪಕ್ಕದಲ್ಲಿ ಒಬ್ರು ಸೀರೆ, I mean ನೇಯೋರು ಇದ್ದಾರಂತೆ. ಸೀರೆ ಲೈಕ್ ಡಿಸೈನ್ ಎಲ್ಲ ಮಾಡಿ ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋರೆ. So it's a pure silk saree. ಅವ್ರ ಹತ್ರ ಹೇಳಿ ಈ ಇದು ನನಗೆ ಹೊಲ್ಸ್ಕೊಟ್ಟಿದ್ದು ಅವರೇ, ಮನೆ ಪಕ್ಕನೇ ಈ ಥರ ಆರ್ಡರ್ ಕೊಟ್ಟು. ನ ಇದು ನನಗೆ ಮೆರೂನ್ ಕಲರು, ಸೇಮ್ ನಮ್ಮಮ್ಮಗೆ ಬ್ಲೂ ಕಲರಲ್ಲಿ ಕೊಟ್ಟಿದ್ದಾರೆ. ಒಂದೇ ಥರ ಡಿಸೈನು, ಆದರೆ ಕಲರ್ ಡಿಫ್ರೆಂಟ್ ಅಂತ ಹಾಕೊಳ್ಳಿ ಅಂತ ನಮ್ಮ ಮಾಮ ಗಿಫ್ಟ್ ಮಾಡಿದ್ದು ನನಗೆ. ಇದು ಇದು ಒಂದು ನಂಗೆ ತುಂಬ ಇಷ್ಟ ಆಯಿತು. This is my favourite saree, ಯಾಕಂದರೆ ಇದರಲ್ಲಿ ಪರ್ಲ್ ಡೀಟೇಲಿಂಗ್ ಇದೆ, ಪರ್ಲ್ ಬಾರ್ಡರ್ ಡಿಸೈನ್ಸು ಪ್ರತಿಯೊಂದು ಪರ್ಲಲ್ಲೇ ಇರೋದು. ನಾನು ಫೋಟೋ ಹಾಕ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ ಪರ್ಲ್. ಮತ್ತು ನಾನು ಬ್ಲೌಸನ್ನು ನಾನು ಹಿಂಗೆ ಹೊಲ್ಸಿದ್ದೀನಿ, ಮುಂದೆ ಹಿಂಗೆ, ಬ್ಯಾಕಲ್ಲಿ ಹಿಂಗೆ. ನೀವು ಲೈಕ್ ಬ್ಲೌಸಿಗೆ ಯಾವತ್ತೂ ಮುಂದೆ ಬಟನ್ ಇಕ್ಲೇಬೇಡಿ, ಯಾಕಂದರೆ ನೀವು ಸೀರೆ ಲೈಕ್ ಸಡನ್ನಾಗಿ ಸಿಂಗಲ್ ಪಿನ್ ಹಾಕೊಬೇಕಂದ್ರೂ ಹಾಕೊಳಕ್ಕಾಗಲ್ಲ. It will look very awkward. ಅದಕ್ಕೆ ಗೈಸ್ ಸ್ವಲ್ಪ ಸ್ವಲ್ಪ ಲೈಕ್ ನಾರ್ಮಲ್ ಸ್ಯಾರಿಗೆ ನಾನು ಹ್ಯಾಂಗರ್ ಮಾಡಿ ಹ್ಯಾಂಗರ್ ಇಟ್ಬಿಡ್ತೀನಿ. ಜಸ್ಟ್ ನಾರ್ಮಲ್ ಸ್ಯಾರಿಗೆ ಈ ಥರ ನಾನು ಪ್ಯಾಕೆಟ್ ಇಸ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಇದು ಒಳಗಡೆ ಇಟ್ಬಿಟ್ಟು ಇಟ್ಬಿಡ್ತೀನಿ. So this is also normal fancy saree guys. Blouse ಇದು ರೆಡಿಮೇಡ್ ಬ್ಲೌಸು, ನಾನು ಇದು ಇನ್ನೂ ಹಾಕೊಂಡಿಲ್ಲ. ಮತ್ತು ಇದು ಬಂದು ಇದು ನನ್ನ ಪ್ರೀ ವೆಡ್ಡಿಂಗಿಗೆ ಈ ಸ್ಯಾರಿ ಹಾಕೊಂಡೆ. ನಂಗೆ ತುಂಬ ಇಷ್ಟ ಆಯಿತು. ನಾನು ಇದು ಈಸ್ಕೊಂಡೇ ಈಸ್ಕೊತೀನಿ ಅಂತ ನಾನು ಹಠ ಮಾಡಿ ಈಸ್ಕೊಂಡೆ. Actually really worth it. ಇದಕ್ಕೆ ಕಾಂಟ್ರಾಸ್ಟ್ ಬಂದು ರೆಡ್ ಬ್ಲೌಸು. ಸೊ ಆ ಬ್ಲೌಸು ಇದು ಗೈಸ್, ನಾನು ಸ್ಲೀವ್ಲೆಸ್ ಹೊಲ್ಸ್ಕೊಂಡೆ. ಇದು ಒಂದು ನನ್ನ pre wedding pre wedding ಫೋಟೋಶೂಟಿಗೆ ಹಾಕೊಂಡಿದ್ದೆ ಈ ಸೀರೆ. ತುಂಬ ಚೆನ್ನಾಗಿ ಬಂತು ಫೋಟೋಸು. ಮತ್ತು ಅವತ್ತು ನಾನು ನೆನೆಸ್ಕೊಂಡೆ, ಪರವಾಗಿಲ್ಲ ಒಳ್ಳೆ ಡಿಸಿಷನ್ ತೊಗೊಂಡೆ ಅವತ್ತು ಈಸ್ಕೊಂಡಿದ್ದಕ್ಕೆ. ನಾನು ಪ್ರೀ ವೆಡ್ಡಿಂಗಿಗೆ ಹಾಕೊಂಡು ಮಜಾ ಮಾಡಿದೆ. ನಾರ್ಮಲ್ ಸ್ಯಾರಿ ಗೈಸ್, ಇದನ್ನು ನಾನು ಸೀರಿಯಸ್ಸಿಗೆ ಅಂತಲೇ ಹಾಕೊಂಡಿದ್ದು, ಈಸ್ಕೊಂಡಿದ್ದು. ಒಂದು ದೇವಸ್ಥಾನ ಇದೆ, ಮುತ್ತಪ್ಪನ ದೇವಸ್ಥಾನ ಅಂತ ಇಲ್ಲಿ ಕೇರಳದಲ್ಲಿ. ಅವಾಗ ಅವಾಗ ಈ ಸೀರೆ ಹಾಕೊಂಡಿದ್ದೆ. ಮತ್ತು ಈ ಕೇರಳ ಮನೆಯಲ್ಲಿ ಕೇರಳ ಹೆಣ್ಮಕ್ಳಿಗೆ ಕೇರಳ ಸೀರೆ ಕಂಪಲ್ಸರಿ ಇರಲೇಬೇಕು. ಸೊ ಈ ಸ್ಯಾರಿಗೆ ಒಂದು ಸ್ಮಾಲ್ ಸ್ಟೋರಿ ಇದೆ. ದೇವೇಟ ನಾನು Love ಮಾಡಾಗ ದೇವೇಟನ ಅವಾಗ ಫಸ್ಟ್ ಟೈಮ್ ಅವರು ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಕೇರಳಕ್ಕೆ ಬಂದರು. ತಿರ್ಗಾ ಬೆಂಗಳೂರು ವಾಪಸ್ ಬರಾಗ ನನಗೆ ಈ ಕೇರಳ ಸ್ಯಾರಿ ಇಸ್ಕೊಟ್ರು, ಇಸ್ಕೊಂಡು ಬಂದರು. ಅದಾದಮೇಲೆ ಸರ್ಪ್ರೈಸಾಗಿ ನನಗೆ ಕೊಟ್ಟರು. ನನಗೆ ನವಿಲ್ ಬಾರ್ಡರ್ ಅಂದರೆ ತುಂಬ ಇಷ್ಟ. ಲೈಕ್ ನವಿಲು ಗ್ರೀನ್ ಕಾಂಟ್ರಾಸ್ಟ್ ಎಲ್ಲ ಇದ್ದರೆ ಸೀರೆದಲ್ಲಿ ನಂಗೆ ತುಂಬ ಇಷ್ಟ. ಅದು ಹಿಂಗೆ ಅವರು ಅವ್ರಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ನನ್ನ ಪಕ್ಕದಲ್ಲೇ ಇದ್ದಾರೆ.
ಸೊ ನನ್ಗಂತ ಇಸ್ಕೊಂಬಂದ್ರು ರಿಯಲಿ. ಯಾಕೆ?
ಹಾಂ ಹೇಳು.
ಸೊ ನನಗಂತ ಇಸ್ಕೊಂಬಂದ್ರು ಗೈಸ್. ರಿಯಲಿ ನನಗೆ ತುಂಬ ಖುಷಿ ಆಯ್ತು ಅವತ್ತು ಫಸ್ಟ್ ಟೈಮ್ ನನಗೆ. ಸೊ ನನ್ ಸೊ ನನಗೆ ಫಸ್ಟ್ ಟೈಮ್ ಇಸ್ಕೊಂಬಂದ್ರು, ಈ ಗಿಫ್ಟಾಗಿ ಕೊಟ್ಟಿದ್ದು ಸೀರೆ.
ಹಾಂ ಹೇಳು.
ಸೊ ನಾನು ಅವಾಗಲೇ ಇಂಪ್ರೆಸ್ ಆಗಿಬಿಟ್ಟೆ. ನನಗೆ ಇವ್ರ ಮೇಲೆ Love ಇನ್ನೂ ಇನ್ಕ್ರೀಸ್ ಆಯಿತು. ಏನು ಮಾಡೋದು? ಸೊ thank you ದೇವೇಟ. ನೋಡಿ, ಇದು ಎರಡು ವರ್ಷ ಆಯಿತು ಗೈಸ್, ಈ ಸೀರೆನ ಇಷ್ಟು ಜವಾಬ್ದಾರಿಯಾಗಿ ನೀಟಾಗಿ ಇಟ್ಕೊಂಡಿದ್ದೀನಿ ಅಲ್ವಾ ದೇವೇಟ? ಇದು ಯಾವಾಗ ಉಟ್ಕೊಂಡೆ ಅಂದರೆ ಎಂಗೇಜ್ಮೆಂಟ್ ಆಗಿ ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆಯಿತು. ಅದಾದ್ಮೇಲೆ ವಾಪಸ್ ಮನೆಗೆ ಹೋಗಾಗ ನಾನು ಈ ಸೀರೆ ಹಾಕೊಂಡೆ. ಅವಾಗ ನಮ್ಮ ಅಮ್ಮ ಕುಟ್ಟಿಗೆ, ನಮ್ಮ ಮಾವಾಗೆಲ್ಲ ಈ ಸೀರೆ ತೋರಿಸ್ದೆ, ನೋಡಿ ಇದು ನಿಮ್ಮ ಮಗನೇ ನನಗೆ ಫಸ್ಟ್ ಗಿಫ್ಟಾಗಿ ತಗೊಂಬಂದಿದ್ದು ಅಂತ. ಅವಾಗ ಅವರೆಲ್ಲ ದೇವೇಟನ ಹಿಂಗೆ ಯಾವಾಗ ಯಾವಾಗ ಇದೆಲ್ಲ ಈಸ್ಕೊಂಡು ನೀನು ಅವಳಿಗೆ ಕೊಟ್ಟೆ ಅಂತ ಸರ್ಪ್ರೈಸ್ ಆಗಿ ಕೇಳಿದ್ರು. Thank you. So ಇದೊಂದು ಸೀರೆ. ಸೊ ಇದು ಬ ಇದು ಬಂದು ಫಸ್ಟ್ ಓಣಂ, ನಮ್ಮ ಫಸ್ಟ್ ಓಣಂಗೆ ನಾನು ಈ ಸೀರೆ ತಗೊಂಡೆ. ನಾನು ಚೇಚಿ ಒಂದೇ ಥರ. ಸೊ ನೋಡಿ, ಇದಲ್ಲೂ ಈ ಸೀರೆದಲ್ಲೂ ಈ ಸೀರೆದಲ್ಲೂ ಆನೆ ಡಿಸೈನ್ ಐತೆ. ಸೊ ನೀವು ಯೋಚನೆ ಮಾಡ್ಬೋದು ಇಷ್ಟೊಂದು ಸೀರೆದಲ್ಲಿ ಆನೆ ಡಿಸೈನ್ ಐತೆ. ಆ್ಯಕ್ಚುಲಿ ಇನ್ನೂ ಸೀರೆಗಳೈತೆ, but that is like normal ಸೀರೆ, ಅಷ್ಟು ಹೇಳೋ ಥರ ಏನಿಲ್ಲ. ಆದರೆ ಅದರಲ್ಲೂ ಆನೆ ಡಿಸೈನ್ ಐತೆ. ಇದು ಬಂದು ನಮ್ಮ ದೇವೇಟನೇ ಇಸ್ಕೊಟ್ಟಿದ್ದು ನನಗೆ. ಯಾವಾಗ ಅಂದರೆ ಮದುವೆಗೆ, ನಮ್ಮ ಮದುವೆ ಛತ್ರಕ್ಕೆ ಹೋಗಾಗ ಶಾಸ್ತ್ರ ಏನೋ ಇದೆ ಅಂತೆ, ಲೈಕ್ ಗಂಡ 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 ಕಡೆ ಮನೆಯವರೇ ಲೈಕ್ ಒಂದು ಸೀರೆ ಇಸ್ಕೋಬೇಕು, ಇಸ್ಕೊಡೋದು. ಆ ಸೀರೆನೇ ನಾನು ಉಟ್ಕೊಂಡು ಛತ್ರಕ್ಕೆ ಹೋಗ್ಬೇಕಂತೆ. ಸೊ ಅವಾಗ ದೇವೇಟ ಇದು ಸಿಲ್ಕ್ ಸ್ಯಾರಿನೇ. ನನಗೆ ನಾನು ದೇವೇಟ ಮಾತ್ರನೇ ಹೋಗಿದ್ದು ಆವತ್ತು ದಿನ ಶಾಪಿಂಗ್ ಮಾಡೋಕ್ಕೆ ಬೆಂಗಳೂರಲ್ಲಿ. ಆವಾಗ ನನಗೆ ಸೀರೆ ಈ ಕಲರ್ ನೋಡಿ ನಂಗೆ ಅವತ್ತು ತುಂಬ ಕ್ರೇಜಿ ಆಗಿಬಿಟ್ಟಿದೆ. ಆದರೆ ಇವಾಗ ಏನೋ ನಾರ್ಮಲ್ ಅನಿಸುತ್ತೆ, ಆದರೆ ಅವತ್ತು ಈ ಈ ಕಲರ್ ಕಾಂಟ್ರಾಸ್ಟ್ ನೋಡಿ ನಾನು ಫ್ಲ್ಯಾಟ್ ಆಗಿಬಿಟ್ಟೆ. I mean ತುಂಬ ಇಷ್ಟ ಆಗ್ಬಿಟ್ಟಿತ್ತು, ತುಂಬ ಇಂಪ್ರೆಸ್ ಆಗಿಬಿಟ್ಟಿದೆ. ಅದಕ್ಕೆ ಇದು ಆನಿಯನ್ ಕಲರ್ ಅಂತಾರೆ. So it's onion colour plus yellow border. ಅವಾಗ ನನಗೆ ಅವಾಗ ಏನಂದರೆ ಗೈಸ್, ನನಗೆ ದೊಡ್ಡ ಸ್ಯಾರಿದಲ್ಲಿ ದೊಡ್ಡ ಬಾರ್ಡ್ರ್ ಇದ್ದರೆ ತುಂಬ ಇಷ್ಟ. ಸೊ ನೋಡಿ, ಅವಾಗ ಬ್ಲೌಸಿಗೂ ದೊಡ್ಡ ಬಾರ್ಡ್ರೇ ಬರುತ್ತೆ. ಸೊ ಇವಾಗ ನಂಗೆ ದೊಡ್ಡ ಬಾರ್ಡ್ರ್ ಅಷ್ಟು ಇಷ್ಟಪಡ್ತಾ ಇಲ್ಲ, ಅವಾಗ ತುಂಬ ಇಷ್ಟಪಡ್ತಾ ಇದೆ. ಸೊ ಬ್ಲೌಸ್ ಬಂದು ಹಿಂಗೆ. ನಾನಿದು ಗಣೇಶ ಹಬ್ಬಕ್ಕೆ ಹಾಕೊಂಡಿದ್ದೆ. ಫಸ್ಟು ನಾನು ಛತ್ರಕ್ಕೆ ಹೋಗಾಗ ಅವತ್ತು ಒಂದೇ ದಿವಸ ಹಾಕೊಂಡಿದ್ದು. ಅದಾದ್ಮೇಲೆ ಈ ವರ್ಷ ಗಣೇಶ ಹಬ್ಬಕ್ಕೆ ಈ ಸೀರೆ ಹಾಕೊಂಡೆ. ಬ್ಲೌಸನ್ನು ನಾನು ಇಷ್ಟು ಡೀಟೇಲಿಂಗ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ.
ಬೇರೆ ಏನಾದ್ರು ನಿಮಗೆ Vlog ಬೇಕಂದರೆ ನನ್ನ ಸೈಡಿಂದ please do comment in comment section, ನಾನು ವ್ಲಾಗ್ನ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Love you all and thanks for supporting and keep supporting me. Thank you.